ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಎಸ್, ಈಗ ನೋಡ್ತಾ ಇರ್ಬೋದು, ಬೆಳಗ್ಗೆ ಎದ್ದು ಕೂಡಲೇ ಈಗ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಳಕ್ಕಂತೀನಿ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ ಪೊಟೆಟೊ ರೈಸ್ ಮಾಡಕ್ಕಂತೀನಿ ನೋಡಿರಿ. ಸೊ ಈಗ ಪೊಟೆಟೊ ರೈಸ್ ಮಾಡೋಕೆ, I mean ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕುದಿಯೋಕೆ ಇಟ್ಟಿನಿ. ಆ್ಯಂಡ್ ಈ ಸೈಡ್ ನೋಡ್ರಿ, ಹಸ್ಬೆಂಡು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳಕ್ಕಂತಾರೆ. ಇವತ್ತೇನು ಪಲ್ಯ ಮಾಡಕ್ಕಂತೀವಿ ಅಂತಂದ್ರೆ ಚೆನ್ನಾಗಿ ಕಾಳಿನ ಪಲ್ಯ ಮಾಡಕ್ಕಂತೈತೆ ನೋಡಿರಿ. ಚೆನ್ನಾಗಿ ಕಾಳು ಆಲ್ರೆಡಿ ಅದಕ್ಕೆ ಏನೇನು ಬೇಕೋ ಎಲ್ಲ ಟೊಮೊಟೊ, ಉಳ್ಳಾಗಡ್ಡೆ ಎಲ್ಲ ಹಾಕಿ ಕುದಿಸ್ಕೊಂಡಾರ ಈಗ. ಮತ್ತು ಅದಕ್ಕೆ ಒಗ್ಗರಣೆಗೆ ಈಗ ಉಳ್ಳಾಗಡ್ಡೆದು ಕಟ್ ಮಾಡ್ಕೊಳಕ್ಕಂತಾರ. ಸೊ ಅವರು ಪಲ್ಯಕ್ಕೆ ಒಗ್ಗರಣೆ ಹಾಕೋರಾಗ ನಾನು ಮತ್ತು ಉಳ್ಳಾಗಡ್ಡೆ ಟೊಮೊಟೊನೆಲ್ಲ ಕಟ್ ಮಾಡಿಕೊಂಡೆ ಪೊಟೆಟೊ ರೈಸ್ ಮಾಡೋಕೆ. ಸೊ ನೋಡ್ತಾ ಇರ್ಬೋದು, ಪಲ್ಯನೂ ಚೆನ್ನಾಗಿ ಕುದಿಯಾಕಂತೈತಿ. ಸೊ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕಿತ್ತು ಹಸ್ಬೆಂಡು. ಸೊ ಹುಣಸೆಹಣ್ಣು ಹಾಕಲಿಲ್ಲ, ಯಾಕಂತಂದ್ರೆ ಹುಣಸೆಹಣ್ಣು ಪಿತ್ತಾಗ್ತೈತಿ, ತಲೆ ತಿರುಗ್ದಂಗೆ ಆಗ್ತೈತಿ ಅಂತೇಳಿ ಬೇಡ, ಟೊಮೊಟೊ ಹಣ್ಣು ಒಂದ ಸಾಕಂತಂದು ಒಂದ ಹಾಕಿದ್ರು ನೋಡ್ರಿ. ಈ ಸೈಡ್ ನೋಡ್ತಾ ಇರ್ಬೋದು, ಈಗ ಆಲೂಗಡ್ಡೆನೂ ಚೆನ್ನಾಗಿ ಕುದ್ದಾವು. ಈಗ ಸಾಕು, ಜಾಸ್ತಿ ಕುದಿಸ್ಕೊಳೋದು ಬೇಡ, ಮತ್ತು ಭಾಳ ಹಣ್ಣಾಗ ಕುದ್ರೆ ಅಷ್ಟು ಚಲೋ ಆಗಂಗಿಲ್ಲ ಪೊಟ್ಯಾಟೊ ರೈಸ್. ಸ್ವಲ್ಪ ಒಂದು ಕುದಿ ಅಥವಾ ಎರಡು ಕುದಿ ಕುದಿಸ್ಕೊಂಡ್ರೆ ಸಾಕು. ಅಂದ್ರೆ ಮತ್ತು ಒಗ್ಗರಣೆ ಹಾಕುವಾಗ ಅಲ್ಲೊಂದು ಸ್ವಲ್ಪ ಬೇಯ್ತೈತಲ್ಲ, ಸೊ ಅವಾಗ ಸರಿ ಹೋಗ್ತೈತಿ. ಆ್ಯಂಡ್ ಈಗ ನೋಡ್ರಿ, ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಆ್ಯಂಡ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂತಹ ಉಳ್ಳಾಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಟೊಮೊಟೊನು ಕೂಡ ಹಾಕ್ಕೊಂಡೇನಿ. ಟೊಮೊಟೊನ ಹಾಕ್ಕೊಂಡು ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಧನಿಯಾ ಪೌಡರು, ಅರ್ಶಿನ ಪುಡಿ ಆ್ಯಂಡ್ ಗರಂ ಮಸಾಲ ಈ ಮೂರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನೆಕ್ಸ್ಟ್ ಈಗ ನೋಡಿರಿ, ಅಚ್ಕಾರದ ಪುಡಿ ಹಾಕ್ಕೊಳಕ್ಕಂತೀನಿ. ಪೊಟ್ಯಾಟೊ ರೈಸ್ಗೆ ಅಚ್ಕಾರದ ಪುಡಿನ ಹಾಕಬೇಕು ಅಂದ್ರೆ ಚೆನ್ನಾಗಿರ್ತೈತಿ ಟೇಸ್ಟು. ಹಸಿ ಮೆಣ್ಸಿನ್ಕಾಯಿ ಬೇಕಾದ್ರೆ ಟೇಸ್ಟಿಗೆ ಅಂತಂದು ಒಂದು ಅಥವಾ ಎರಡು ಹಾಕ್ಕೋಬೋದು, ಬಟ್ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರೆ ಅಷ್ಟು ಟೇಸ್ಟ್ ಇರೋಂಗಿಲ್ಲ. ಸೊ ಇದು ಇವಾಗ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು ಟೊಮೊಟೊನ ಎಲ್ಲ. ಈಗ ನೆಕ್ಸ್ಟ್ ನಾವು ಮೊದಲೇ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಆಲೂಗಡ್ಡೆನ, ಸೊ ಅವನ್ನ ಈಗ ಹಾಕ್ಕೊಳಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಖಾರ ಉಪ್ಪು ಎಲ್ಲ ಹೊಂದ್ಕೋಬೇಕು ನೋಡಿರಿ. ಆ್ಯಂಡ್ ಈಗ ಈ ಪೊಟ್ಯಾಟೊ ರೈಸ್ ಮಾಡೋಕೆ ವೈಟ್ ರೈಸ್ ಬೇಕಾಗ್ತೈತಿ. ಸೈಡ್ಗೆ ಎದ್ದು ಕೂಡಲೇ ಫಸ್ಟು ರೈಸ್ಗೆ ಇಟ್ಬಿಟ್ಟೆ. ಅಂದರೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ನೋಡಾಗ ರೈಸ್ ಆಗ್ತೈತಿ. ಇಲ್ಲ ಅಂತಂದರೆ ಈಗೇನು ಒಗ್ಗರಣೆ ಹಾಕಿಲ್ಲ ಫ್ರೆಂಡ್ಸ್. ಸೊ ಒಂದು ಬೊಗನೆ ಒಗ್ಗರಣೆ ಹಾಕೋ ಬದಲಿ ಒಂದು ಕುಕ್ಕರ್ನಾಗ ಒಗ್ಗರಣೆ ಹಾಕಿ, ನೀರು ಹಾಕಿ ಡೈರೆಕ್ಟಾಗಿ ಅದಕ್ಕೆ ಅಕ್ಕಿ ಹಾಕಿ ಕುಕ್ಕರ್ ವಿಜಿಲ್ ಓಡಿಸ್ಕೋಬೋದು. ಸೊ ಹಂಗೂ ಮಾಡ್ಬೋದು ಡೈರೆಕ್ಟಾಗಿ. ಹಿಂಗೆ ಬೇಕಾದವ್ರು ಹಿಂಗೂ ಮಾಡ್ಬೋದು, ಹಂಗೆ ಬೇಕಾದವ್ರು ಹಾಗೂ ಮಾಡ್ಬೋದು. ಹಂಗೆ ಮಾಡಿದಾಗ ಅದೊಂದು ರೀತಿ ರುಚಿ ಬೇರೆ ಸಿಗುತ್ತಂತಂದು ಹೇಳ್ಬೋದು. ಆ್ಯಂಡ್ ಈ ರೀತಿ ಸಪ್ರೇಟ್ ರೈಸು ಸಪ್ರೇಟ್ ಈ ರೀತಿ ಒಗ್ಗರಣೆ ಅದು ಕೊಟ್ಕೊಂಡ್ರೆ ಇದೊಂದು ರೀತಿ ಡಿಫ್ರೆಂಟಾಗಿರ್ತೈತಿ ರುಚಿ. ಸೊ ಎರಡು ರೀತಿ ಮಾಡಿರ್ತೀನಿ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಆ್ಯಂಡ್ ಈಗ ನೋಡಿರಿ, ರೊಟ್ಟಿ ಮಾಡೋಕೆ ಜೋಳದ ಹಿಟ್ಟು ಸಾಣಿಸ್ಕೊಂಡು ಚೆನ್ನಾಗಿ ಕುದೀತಿರೋಂತಹ ನೀರನ್ನ ಹಾಕಿ ಈಗ ಜಿಗಿ ತಿರುಕೊನಕಂತೀನಿ. ಸೊ ಹಸ್ಬೆಂಡ್ ಡ್ಯೂಟಿಗೆ ಹೋಗಕ್ಕೂ ಲೇಟ್ ಆಗುತ್ತಲ್ಲ, ಸೊ ಒಂದು ಕಡೆ ನಾಷ್ಟ ಮಾಡ್ಕೊತಾನೆ ಇನ್ನೊಂದು ಕಡೆ ರೊಟ್ಟಿ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೋಬೇಕು ನಾನು. ಹಾಕಿದ ಕೂಡಲೇ ಆಗಿಂದಾಗ ನನಗೆ ನಾದಕ್ಕಾಗಂಗಿಲ್ಲ, ಸುಡು ಸುಡುದು ಜಿಗಿ ಇರ್ತೈತಲ್ಲ, ಸೊ ಕೈ ಗಂಟದಾಗ ಸಿಕ್ಕಾಪಟ್ಟೆ ಸುಡ್ತೈತಿ, ಮತ್ತಿಟ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾಷ್ಟ ಮಾಡ್ಕೊತಾನ ಸೈಡು ಜಿಗಿಗೆ ನೀರು ಇಟ್ಟಿರ್ತೀನಿ. ಸೊ ನೀರು ಕುದಿಯೋಣ ಸಣ್ಸಿರೋಂಥ ಹಿಟ್ಟಿಗೆ ಜಿಗಿ ತಿರುಗಿ ಇಟ್ಬಿಡ್ತೀನಿ. ಅರ್ವಿನ್ಗೆ ನಾಷ್ಟ ಅದು ಮಾಡಿಸಿ ಅವ್ನು ಸ್ಕೂಲಿಗೆ ಕಳ್ಸಿರಾಗ ಅಷ್ಟೊತ್ತಿಗೆ ಜಿಗಿ ಆರ್ತೈತಿ. ಅವಾಗ ಪಟ್ಟಂತೆ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡಿ ಹಸ್ಬೆಂಡ್ ಬುತ್ತಿ ಕಟ್ಟಿ ಕಳಿಸ್ಬೋದು ಡ್ಯೂಟಿಗೆ. ಸೊ ಈಗ ನೋಡಿರಿ, ಪೊಟ್ಯಾಟೊ ರೈಸ್ ರೆಡಿ ಆಯಿತು. ವೈಟ್ ರೈಸ್ಗೆ ಮೊದಲೇ ಆರಿಟ್ಟಿದ್ದೆ ನಾನು ಒಂದು ಬುಟ್ಟಿ ಒಳಗೆ. ಪೊಟ್ಯಾಟೊದು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದೆ ನೋಡಿರಿ. ಅರ್ವಿನ್ಗೆ ಹಿಂಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದು ಉದುರಿಸಿದ್ರೆ ಅವಾಗ ಉಣ್ಣಾಕ ಒಂದು ರೀತಿ ಚಲೋ ಅನಿಸ್ತೈತಿ, ಅವಾಗ ಇಷ್ಟ ಕೊತ್ತಂಬರಿ ಸೊಪ್ಪು. ಸೊ ಈಗ ಅರವಿಂದ್ ರೆಡಿಯಾಗಿ ಕುಂತ ನೋಡ್ರಿ, ಹಸ್ಬೆಂಡ್ ರೆಡಿ ಮಾಡಿ ಕುಂದರ್ಸ್ಯಾರ. ಹೆಚ್ಚು ಹೇಳ್ಬೇಕು ಅಂತಂದ್ರೆ ಭಾಳ ದಿನ ಆಗಿತ್ತು ಈ ರೆಸಿಪಿನ ಮಾಡಿ. ಸೊ ಅಲ್ಲಿ ಏನು ಮಾಡಲಿ ಅಂತಂದು ಯೋಚನೆ ಮಾಡಿದಾಗ ಆಲೂಗಡ್ಡೆ ಇದ್ವಲ್ಲ, ಸೊ ಓಕೆ ಇವತ್ತು ಪೊಟ್ಯಾಟೊ ರೈಸ್ ಮಾಡಿದ್ರಾಯ್ತು ಅಂಥೇಳಿ ಇವತ್ತು ಈ ಬ್ರೇಕ್ಫಾಸ್ಟ್ ಮಾಡಿದೆ ನೋಡ್ರಿ. ಹೆಂಗಾಗೈತೆ ಅರವಿಂದ್?
ಅದ್ರಾಗ ಏನು ಹಾಕಿದೀಯ?
ಏನು ಚಲೋ ಆಗೈತೆನಾ ಇಲ್ಲ?
ಹೇಳುವ.
ನಾ ಕೇಳೋದಕ್ಕೆ ಫಸ್ಟ್ ಆನ್ಸರ್ ಮಾಡು, ಚಲೋ ಆಗೈತೆನಾ ಇಲ್ಲ?
ಚಲೋ ಆಕೈತಿ. ಏನು ಹಾಕಿದಿ?
ಟೊಮೆಟೊ ರೈಸ್, ಬಟಾಟೆ ರೈಸ್, ಪೊಟ್ಯಾಟೊ ರೈಸ್ ಯಾವುದು? ಹಾಂ ಇಷ್ಟು ಹೇಳಿದ್ನೆಲ್ಲ ಯಾವ್ದಿರ್ಬೋದು?
ಬಟಾಟಿ.
ಬಟಾಟೆ ರೈಸ್.
ಹ್ಞೂ.
ಹ್ಞೂ ಹ್ಞೂ ಇನ್ನೂ ನಿದ್ದಿಗನ್ನಾಗದಿ? ಹಾಂ, ಮಕ್ಕ ನೋಡಿ, ಇನ್ನೂ ನಿದ್ದೆ ಮಾಡ್ರಾಗತ್ತೇನ ಐತಿ. ಸ್ನಾನ ಮಾಡಿಂದ ಜಜ್ಜಿ ಮಾಡಿ ಆಕ್ಟಿವ್ ಆಗಿರ್ಬೇಕಪ್ಪ, ನಿದ್ದೆ ಮಾಡೋದು ಒಳ್ಳೆ ಸ್ನಾನ ಮಾಡಿ. ಹಾಂ ನಡಿ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟು ಒಮ್ಮಕ್ಳೆ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲ್ಗೆ ಹೋಗಿಂದ ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಅನ್ವಿತನೂ ಸ್ಕೂಲಿಗೆ ಹೋದ್ಲು ಆ್ಯಂಡ್ ಹಸ್ಬೆಂಡು ಡ್ಯೂಟಿಗೆ ಹೋದರು. ನಂದು ಅದು ಇದು ಕೆಲಸಗಳೆಲ್ಲ ಮಾಡ್ಕೊತ ಕುಂತೆ. ಕಾಲೆಲ್ಲ ಬಂದಿದ್ದು, ಕಾಲ್ನ್ಯಾಗ ಅದು ಮಾತಾಡಿದೆ. ಸೊ ಟೈಮ್ ಆಗೇ ಬಿಡ್ತು, ಏನೋ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಈಗ ಅನ್ವಿತಾ ನೋಡ್ರಿ ಏನು ಮಸ್ತ್ ಡ್ಯಾನ್ಸ್ ಮಾಡಕ್ಕಂತಾಳ. ಸೊ ನೋಡ್ತಾ ಇರ್ಬೋದು, ಮಸ್ತ್ ಐತಿ. ಸ್ವಲ್ಪ ಸಾಂಗ್ ನ್ಯಾಚುರಲಾಗಿ ಹಾಕಿರ್ತೀನಿ, ಯಾವ ಸಾಂಗ್ ಅಂತೇಳಿ ನೋಡ್ರಿ. ಸ್ಟೆಪ್ಸ್ ಎಲ್ಲ ಚೆನ್ನಾಗಿ ಹಾಕಕ್ಕಂತಾಳ, ಯೂಟ್ಯೂಬ್ನಾಗ ನೋಡಿ ಕಲ್ತ್ಕೊಂಡು ಮಾಡಕ್ಕಂತಾಳ. ಏನೋ ರೀಲ್ಸ್ ಮಾಡ್ಬೇಕಂತ ಮಮ್ಮಿ ಪ್ರಾಕ್ಟೀಸ್ ಮಾಡ್ತೀನಿ, ಒಂದು ವಿಡಿಯೋ ಮಾಡಕ್ಕಂತೆ ಅಂತಂದು ಹೇಳಕ್ಕಂತ ಆ್ಯಕ್ಚುಲಿ ಆಕಿ ಭಾಳ ದಿನ ಆಯಿತು. ಸೊ ಆಕಿನೂ ಮಮ್ಮಿ ಪರ್ಫೆಕ್ಟಾಗಿ ಡ್ಯಾನ್ಸ್ ಮಾಡೀನಿ, ಓಕೆ ಇವಾಗ ವಿಡಿಯೋ ಮಾಡು ಅಂತಂದು ಅಂದಿಲ್ಲ. ಒಟ್ಟು ವಿಡಿಯೋ ಮಾಡು ಮಮ್ಮಿ ಕಲ್ಕೊಳಕಂತೀನಿ, ವಿಡಿಯೋ ಮಾಡು ಮಮ್ಮಿ ಕಲ್ಕೊಳಕಂತೀನಿ ಇಷ್ಟ ಹೇಳ್ಯಾಳ. ಸೊ ಫೈನಲ್ ಕಲ್ತಿಂದ ಓಕೆ ಈಗ ಮಾಡು ಮಮ್ಮಿ ಅಂತಂದು ಅಂದಿಲ್ಲ. ನೋಡಬೇಕು ಒಂದಿನ ಮಾಡೋಣ ಅಂತ. ಸ್ಟೆಪ್ಸ್ ಎಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿ ಹಾಕಕ್ಕಂತಾಳ. ಹೆಂಗೆ ಡ್ಯಾನ್ಸ್ ಮಾಡಕತ್ತಾಳ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಡ್ಯಾನ್ಸ್ದಂತೂ ಭಾಳ ಇಂಟ್ರೆಸ್ಟ್ ಐತೆ ಅಂತಂದು ಹೇಳ್ಬೋದು ಅಕ್ಕಿಗೆ. ತೊಗೊಂಬಂದಿ ಹಾಲು?
ಹ್ಞೂ.
ಎಷ್ಟು ತೊಗೊಂಬಂದಿ?
ದೇಡ್ ಲೀಟ್ರ್.
ದೇಡು.
ಹ್ಞೂ.
ಇವು ಎಷ್ಟು ಅದಾವ
ಅರ್ಧ.
ಈ ಪ್ಯಾಕ್ನಾಗ?
ಹ್ಞೂ.
ಸೊ ಈಗ ನೋಡ್ರಿ, ಇವತ್ತು ಸ್ವಲ್ಪ ಜಾಸ್ತಿನ ಹಾಲು ತೊಗೊಂಬಂದೀವಿ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ಸೊ ಇವತ್ತು ಈಗ ಶಾವಿಗೆ ಪಾಯಸ ಮಾಡಬೇಕು. ಸೊ ಹಂಗಾಗಿ ಹಾಲು ಸ್ವಲ್ಪ ಜಾಸ್ತಿನ ತೊಗೊಂಬರ್ರಿ ಅಂತಂದು ಹೇಳಿದ್ದೆ. ಸೊ ಜಾಸ್ತಿ ತೊಗೊಂಡು ಬಂದಾರ, ಪಾಯಸ ಮಾಡೋಣ ಬರ್ರಿ. ಕದು ಹಾಲು.
ಹ್ಞೂ.
ಸೊ ಎರಡು ಸೈಡನ್ನು ಹಾಲು ಕಾಯಕ್ಕೆ ಇಟ್ಟಿದ್ದೆ ನೋಡ್ರಿ. ಒಂದು ಸೈಡ್ ಕದಾವ ಈಗ, ಈಗ ಇನ್ನೊಂದು ಸೈಡು ಪಾಯಸ ಮಾಡಬೇಕು. ನಮ್ಮ ಅರ್ವಿನ್ ಫೇವ್ರೇಟು. ಒಂದು ವಾರದಿಂದ ಕೇಳಕತ್ತಿದ್ದೆ ಮಮ್ಮಿ ಪಾಯಸ ಮಾಡು ಪಾಯಸ ಮಾಡು ಅಂತಂದು. ಸೊ ಫೈನಲಿ ಇವತ್ತು ಮಾಡಕ್ಕಂತೀನಿ. ಪಾಯಸ ಮಾಡೋಕೆ ಈಗ ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡೀನಿ ಆ್ಯಂಡ್ ಶಾವಿಗೆನ ತೊಗೊಂಡೀನಿ. ಸೊ ಬರ್ರಿ ಈಗ ಯಾವ ರೀತಿ ಮಾಡೋದು ಅಂತಂದು ಕ್ವಿಕ್ಕಾಗಿ ತೋರಿಸ್ತೀನಂತ. ಸೊ ಒಂದು ಬೊಗಣಿ ಇಟ್ಕೊಂಡೀನಿ. ಇದಕ್ಕೀಗ ತುಪ್ಪ ಹಾಕ್ಕೊಳೋಣ. ಬಾ ಬರೀ ತುಪ್ಪನೂ ಹಾಕಿದ್ರೆ ಬರೀ ಆ ತುಪ್ಪದ ಫ್ಲೇವರಿಗೆ ಮತ್ತು ಬಾಯಿ ಕಟ್ಟದಂಗೆ ಆಗತ್ತೆ. ಸೊ ಎರಡು ಸ್ಪೂನಷ್ಟು ಹಾಕ್ತೀನಿ, ಎಣ್ಣೆ ಹಾಕ್ತೀನಿ, ಅವಾಗ ಬಾಯಿ ಕಟ್ಟಂಗಿಲ್ಲ. ಸೊ ನೋಡ್ರಿ, ಹಾಗಲೇ ತುಪ್ಪ ಕರಗೇ ಬಿಡುತ್ತೆ. ಹ್ಞೂ ಅಭ್ಯಾಸ ಮಾಡಕತ್ತಾರ ಮಕ್ಕಳು. ಎಸಿಗೆ ನೋಡ್ರಿ, ಎಣ್ಣೆ ಮತ್ತು ತುಪ್ಪ ಕಾದೈತಿ.
ಸೊ ಗೋಡಂಬಿ ಹಾಕ್ಕೊಳಕಂತೀನಿ ಫಸ್ಟ್. ಈಗ ದ್ರಾಕ್ಷಿ ಹಾಕ್ಕೊತೀನಿ. ಭಾಳತನ ಫ್ರೈ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಇನ್ನೂ ಶಾವಿಗೆನೂ ಹುರ್ಕೋಬೇಕಲ್ಲ. ಸೊ ಹುರ್ಕೊಳೋ ಟೈಮ್ನಾಗ ಅವಾಗ ಒಂದು ಸ್ವಲ್ಪ ಫ್ರೈ ಆಗ್ತೈತಿ. ಸೊ ನೋಡಿರಿ, ಇಷ್ಟು ಸಾಕು. ಇವನ್ನೇನಿಗೆ ತೆಗಂಗಿಲ್ಲ ನಾನು ಸಪ್ರೇಟಾಗಿ ದ್ರಾಕ್ಷಿ ಮತ್ತು ಗೋಡಂಬಿ. ಇದ್ರಾಗನ ಈಗ ಶಾವಿಗೆ ಹಾಕಿ ಸೊ ಇವನ್ನು ಈಗ ಹುರ್ಕೊಳ್ಳೋಣ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಶಾವಿಗೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗೈತಿ. ಈಗ ನೋಡ್ರಿ, ಈಗ ನೋಡ್ರಿ ನೀರು ಆ್ಯಡ್ ಮಾಡ್ಕೊಳಕಂತೀನಿ. ಸೊ ಈಗ ಇಷ್ಟು ನೀರು ಹಾಕಿನಿ, ನೋಡ್ತಾ ಇರ್ಬೋದು. ಏನಿಲ್ಲ ಅಂದರೂ ಎರಡು ಎರಡೂವರೆ ಲೀಟರ್ ಅಷ್ಟು ನೀರು ಹಾಕಿನ ಅಂತಂದು ಹೇಳ್ಬೋದು. ಇದೀಗ ಚೆನ್ನಾಗಿ ಕುದಿಲಿ. ಅಂದರೆ ನೀರು ಎಷ್ಟಿದಲ್ಲ ಫ್ರೆಂಡ್ಸು, ಸೊ ಫಿಫ್ಟಿ ಪರ್ಸೆಂಟ್ ನೀರು ಖಾಲಿ ಆಗಬೇಕು. ಫುಲ್ಲು ಈಗ ಕುದಿಸ್ಕೋಬೇಕೀಗ. ಸೊ ಇವತ್ತಿನ ವ್ಲಾಗ್ ಒಳಗೆ ನಾನು ಯಾವ ರೀತಿ ಪಾಯಸ ಮಾಡ್ತೀನಿ ಅಂತಂದು ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡಿರಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ನಾನು ಯಾವ ರೀತಿ ಪಾಯಸ ಮಾಡ್ತೀನಿ ಅಂತೇಳಿ. ಈಗ ನಾನು ಪಾಯಸನ ನೈಟ್ ಮಾಡಾಕಂತೀನಿ. ಬೆಳಗ್ಗೆವರೆಗೂ ಇಟ್ಕೊಂಡು ತಿಂದ್ರೂ ಒಟ್ಟು ಪಾಯಸ ಗಟ್ಟಿ ಆಗಂಗಿಲ್ಲ ನೋಡಿರಿ. ನಾನು ಆ ರೀತಿಯಾಗಿ ಮಾಡ್ತೀನಿ. ಸೊ ನಾನು ಮಾಡೋ ರೀತಿ ಒಳಗೆ ನೀವು ಪಾಯಸ ಮಾಡಿದ್ರೆ ಒಟ್ಟು ಪಾಯಸ ಗಟ್ಟಿ ಆಗಂಗಿಲ್ಲ. ಮಾಡಿದಾಗ ಹೆಂಗಿರುತ್ತೆ, ಸೊ ಖಾಲಿ ಆಗೋವರೆಗೂ ಪಾಯಸ ಹಂಗೆ ಇರುತ್ತೆ ಅಂತಂದು ಹೇಳ್ಬೋದು. ಏನೋ ಒಂದು ಸ್ವಲ್ಪ ಗಟ್ಟಿ ಆಗ್ಬೋದು, ತೀರೆ ಫುಲ್ಲು ಗಟ್ಟಿ ಆಗ್ತೈತೆ ನೋಡಿರಿ ಪಾಯಸ, ಹಂಗಂತೂ ಆಗಂಗಿಲ್ಲ. ಸೊ ಈಗ ನಾನು ಎರಡೂವರೆ ಲೀಟ್ರ್ಗಿಂತ ಇನ್ನೂ ಹೆಚ್ಚು ನೀರು ಹಾಕಿನ ಅಂತಂದು ಹೇಳ್ಬೋದು. ಸೊ ಫಿಫ್ಟಿ ಪರ್ಸೆಂಟ್ ನೀರು ಖಾಲಿ ಆಗಬೇಕು, ಅಲ್ಲಿವರೆಗೂ ಶಾವಿಗೆನ ನೀರೊಳಗೆ ಕುದಿಸ್ಕೋಬೇಕು ನೋಡಿರಿ. ನೆಕ್ಸ್ಟ್ ಹೇಳ್ತೀನಂತ ಏನು ಮಾಡಬೇಕು ಅಂತೇಳಿ.
ಐತನ ನಿಮಿತ್ತ
ಹಾ.
ಚಲೋ ಆಗೈತೆ ಪಲ್ಯ, ಸ್ವಲ್ಪ ಪಲ್ಯ ಪಲ್ಯ ಚಲೋ ಆಗೈತೆ.
ಮತ್ತು ಅದಕ್ಕೆ ಯವ್ವ ಹಾಂ ತೋರ್ಸಕ
ಈಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಅಷ್ಟು ನೀರು ಉಳ್ಕೊಂಡವು. ಇವಾಗ
ನಮ್ಮ ಮಮ್ಮಿ ಲವ್ಲಿ ಮಮ್ಮಿ ಇವತ್ತು ಪಾಯಸ ಮಾಡಿದ, ನಮ್ಮ ಫೇವ್ರೇಟ್.
ನೋಡು ಪಾಯಸ ಮಾಡಕತ್ತೀನಂತ ಲವ್ಲಿ ಮಮ್ಮಿ ಅಂತ.
ಈ ವರ್ಷ ಮಾಡೇ ಇಲ್ಲ ಮಮ್ಮಿ ನೀ.
ಹೂವು ಮಾಡಿಲ್ಲ ನೋಡಿಕಿನ.
ಈಗ ಮಾಡಿದಿ.
ಚಲೋ ಆಗೈತ.
ಹ್ಞೂ ಎಷ್ಟಕ್ಕೊಂದು ದಿನ ಆಗಿತ್ತು ಪಾಯಸನ ಮಾಡಿದ್ದಿಲ್ಲ
ಹ್ಞೂ ಯವ್ವ, ನಾಲ್ಕೈದು ಉಣಿಸಿಲ್ಲ ನೋಡಿ ನಿನಗೆ.
ನೋಡ್ರಿ. ಈಗ ಹಾಲು ಹಾಕಿದೆ, ಸೊ ನೋಡ್ತಾ ಇರ್ಬೋದು. ಈಗ ಸಕ್ಕರೆ ಒಂದು ಹಾಕ್ಬಿಡೋನು. ಹ್ಞೂ ಸೊ ಈಗ ನೋಡ್ರಿ ಸಕ್ಕರೆ ಹಾಕ್ಕೊಳಕಂತೀನಿ. ಈಗ ಇಷ್ಟ ಇತ್ತು ಬಾಕ್ಸ್ ಒಳಗೆ. ಸೊ ಸ್ಟೋರೇಜ್ ಬಾಕ್ಸ್ನಾಗ ಐತಿ, ಅದನ್ನ ತೆಗಿಬೇಕು ಈಗ. ಅದ್ರನ್ನ ತೆಗೆದು ಹಾಕ್ತೀನಿ. ಇದು ದಪ್ಪ ಐತೆ ನೋಡಿ ಸಕ್ಕರೆ ಇದು.
ಹ್ಞೂ ಹ್ಞೂ ಹ್ಞೂ
ಡಿಮಾರ್ಟ್ನಾಗ ಫ್ರೀ ಬಂದಿತ್ತಲ್ಲ ಇದು ಬರುವಾಗ.
ಡಿಮಾರ್ಟ ನಂಗೆ ಮಮ್ಮಿ ಡಿಮಾರ್ಟ್.
ಸಾಕು, ಇಷ್ಟು ಸಾಕ್ರಿ, ಭಾಳ ಆಗತ್ತನ?
ಆಗ ತೆಗಿ ಒಂದಿಟ್ಟ.
ಏನದ?
ಜಾಸ್ತಿ ಸ್ವೀಟ್ ಆದ್ರೆ ಅಷ್ಟು ತಿನ್ನಕ್ಕೂ ಆಗೋಲ್ಲ, ಹಾಗಾಗಿ ಸ್ವಲ್ಪ ಹಾಕಿ ನೋಡ್ರಿ. ಆ್ಯಂಡ್ ಇದಕ್ಕೆ ಹಸ್ಬೆಂಡನ್ನು ಏಲಕ್ಕಿ ಜಜ್ಜಿ ಕೊಡಾಕತ್ತಾರ, ಸಣ್ಣಗೆ ಜಜ್ಜ.
ಹ್ಞೂ
ಅಂದ್ರೆ ಇವಾಗ ಬಿಸಿಲಲ್ಲ, ಮೊದಲ ಶಾವಿಗೆ ಇದು ಗೋಧಿದು, ಹಾಗಾಗಿ ಹೀಟ್ ಆಗತ್ತಂಥೇಳಿ ಏಲಕ್ಕಿ ಹಾಕಿದ್ರೆ ಸ್ವಲ್ಪ
ಹ್ಞೂ
ತಮ್
ಹೀಟ್ ಕಡಿಮೆ ಆಗ್ತೈತಿ. ಇನ್ನೂ ಸ್ವಲ್ಪ ಸಣ್ಣ ಜಜ್ಜ.
ಮಮ್ಮಿ, ಅದೇನ?
ಹ್ಞೂ
ಏನದ?
ಅದು ನನ್ನ ಫೇವ್ರೇಟ್ ಶಾವಿಗೆ ಪಾಯಸ.
ಈಗ ಎದಕ್ಕ?
ನಂದು ಬರ್ತಡೇ ಅಂತಂತ.
ಈಗ ಯಾಕೆ ಮಾಡಕತ್ತಾರ? ಏನು ಸ್ಪೆಷಲ್ ಐತಿ?
ಮಂಗೇನ್ ಗೊತ್ತ?
ಹಾಂ,
ನಂಗೇನ್ ಗೊತ್ತ ಹೇಳ ಮಮ್ಮಿಯ.
ಅಮ್ಮ, ಏನ್ರ ಇವತ್ತು ಸ್ವೀಟ್ ಡೇ ಏನ್ರ ಐತೆನ?
ಏನು ಸ್ಪೆಷಲ್ ಐತಿ ಹೇಳ್ರಿ ನೋಡೋಣ.
ಏನಿಲ್ಲ.
ದಿನ ಒಂದೊಂದ್ ಸ್ಪೆಷಲ್ ಮಾಡತ್ತಿ, ಏನ್ ಐತಿ ಅಲ್ಲ
ದಿನ ಒಂದೊಂದು ಏನು ಸ್ಪೆಷಲ್ ಮಾಡೀನಿ?
ನಿನ್?
ನಿನ್ನೆ ಇದು ಮಾಡಿದೆ ಒಮ್ಮೆ.
ಏನು ಮಾಡಿದ್ದೆ? ಕುಷ್ಕ ರೈಸ್.
ಹ್ಮ್.
ಹಾ,
ಪುಸ್ಕರ.
ಪುಷ್ಕರ ಸ್ವಲ್ಪ ಏನ್ ಹಬ್ಬ ಐತೆ?
ಪಪ್ಪ
ನಿನಗಾಗಿ ಸ್ಪೆಷಲ್ ಮಾಡೀನಿ ಅರ್ವಿನ್.
ಸ್ಪೆಷಲ್ ಮಾಡ್ಯಾಳ.
ನಮ್ಮ ಅರ್ವಿನ್ ಕೇಳಕ್ಕಂತಾನಂತೆ.
ಅಂದ್ರ ನಾ ಅಲ್ಲ.
ಹ್ಞೂ, ನಿನಗೂ
ನಿನ್ ಫೇವ್ರೇಟ್ ಅದ.
ಅವಾಗ ಈಕಿಗೆ ಸ್ಟಾರ್ಟ್ ಆಗತ್ತಿಲ್ಲಿ.
ಬೇ, ನಿಮ್ಮಿಬ್ಬರಿಗೆ ಮಾಡೈತಿ.
ಅವಾಗ ಕೇಳಿನಂತಂದು ನಿನಗಾಗಿ ಅಂತಂದು ಹೇಳಿದೆ, ಎಲ್ಲರಿಗಾಗಿ.
ನೀ ಕೇಳಿದ್ರೆ ನಿನಗಾಗಿ, ಇವಾಗ ಕೇಳಿದ್ರೆ ಇವಾಗಿ, ನೀ ಕೇಳಿದ್ರೆ ನಿನಗಾಗಿ, ಹಿಂಗಲ್ಲ.
ಹಾಂ,
ಹ್ಮ್.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಪಾಯಸ ರೆಡಿ ಆಯಿತು.
ಅಭಿ ಮೇರಾ ಪೈಸಾ, ಅಭಿ ಮೇರಾ ಪೈಸಾ ರೆಡಿ ಹೋ ಗಯಾ.
ಅದು ಮೇರಾ ಪಾಯಸ ರೆಡಿ ಹೋಗಯ್ಯ. ಆರಿಂದ ಹಾಕೊಂತೀನಿ ರೀ. ಯಾವ ಉಣಿಸ್ಬೇಕು ನಾನು? ಹ್ಞೂ,
ನೋಡ್ರಿ ಫ್ರೆಂಡ್, ನಮ್ಮ ಮಮ್ಮಿ ಬರೀ ನಂಗೆ ಒಂದ ಕೈತು ತನ ಕೊಡಂಗಿಲ್ಲ.
ಯಾಕೆ ಗೊತ್ತಿಲ್ಲ ಏನು ಏನು ಸಣ್ಣ ಮಕ್ಕಳು
ಕೊಟ್ಟೆ ಇಲ್ಲ ನೀ.
ಹಾಗೆ ಕೈ ತುತ್ತ ಕೊಟ್ಟಿಲ್ಲ ಅಂತ ನೋಡಕ್ಕೆ ನಾನು.
ಹ್ಞೂ ಸರಿ ಸ ಹ್ಞೂ
ಸೆಕೆಂಡ್ ಪೂರಾ ಮುಗಿ ಮಟ್ಟ ಉಣ್ಸಿನಿ, ಮತ್ತು ಯಾವ್ದಾರ ಒಮ್ಮೆ ನಡಕ್ ನಡಕ್ ಉಣ್ಸಿರ್ತೀನಿ.
ಫಸ್ಟ್ ಟೈಮ್.
ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೇತ, ಮಮ್ಮಿ ಕೆಲಸ ಇರ್ತಾವ.
ಯಾವಾಗ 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 ನೋಡ್ಬೇಕು ನೋಡ್ಬೇಕು
ನನ್ನ ಹೊಟ್ಟೆ ಉಣಾಕ ನನಗ ಟೈಮ್ ಸಿಕ್ಕಿರಲ್ಲ ಗೊತ್ತು, ಯಾವಾಗ ಯಾವಾಗ ಹೊತ್ತಪ್ಪ ಉಣ್ತೀನಿ.
ನೋಡ್ ಪಾಪ, ಫಸ್ಟ್ ಅವುಗನ ಉಣ್ಸಿರ.
ಹ್ಞೂ ಸಣ್ಣ ಒಂದ ನಳವ, ನೀ ದೊಡ್ಡಕ್ಕಿದೆಯಲ್ಲ, ಅದಕ್ಕೆ ಹ್ಞೂ ನಿನಗೆ ಕಟ್ಟ.
ನಾ ಫಸ್ಟ್ ಕೇಳಿದ್ದೇನೆ.
ಯವ್ವ ಯವ್ವ, ಇವ್ರು ಸಮಾತದ್ರ ಭಾಳ ಕಠಿಣ. ಹಂಗಾರ ನಂಗೆ ಉಣ್ಣಂಗ ಆಗೋದಿಲ್ಲ ನೇತ. ಹಾಂ, ನಂದು ಅರ್ಧಂಬರ್ಧ ಊಟ.
ಹಂಗಂದ್ರ ಪೈಸಾ ತಿನ್ನಾಕರಾಕೈತ್ಲ.
ಹ್ಮ್.
ಇನ್ನೊಂದು ಐದು ನಿಮಿಷ ಬಿಟ್ಟು ಉಣ್ರಿ ಪಾಯಸ.
ನನ್ನ ಫೇವ್ರೇಟ್.
ಮೇರಾ ಫೇವ್ರೇಟ್.
ಮೇರಾ भी फेवरेट है.
ಬಿಸಿ ಬಿಸಿದನ ಐತಿ ಬೌಲ್ ಒಳಗೆ ಬ್ಯಾಡ್ ಮಮ್ಮಿ ನಾವು.
ಕುಂತೈತಿ. ಅದಕ್ಕೆ ಪ್ಲೇಟ್ನ ಹಾಕೋರಿ, ಬಡ ಬಡ ಆರ್ತೈತಿ. ಬೌಲ್ ಒಳಗೊಂದು ಜಲ್ದಿ ಆರಲ್ಲ.
ನೀ ನೋಟಪ್ಪ, ನೀ ನೋಟ.
ಹ್ಞೂ
ಮಮ್ಮಿ ಪ್ಲಾಸ್ಟಿಕ್ ಬೌಲ.
ಆ ದಾರಿ ನನ್ನ ಎದ್ರಾಗ ಹಾಕೋತೇನೆ.
ಏನಾಯ್ತು ಗೊತ್ತದನ?
ಹ್ಮ್ ಆಮೇಲೆ ಮ್ಯಾಥಮೆಟಿಕ್ಸ್ ಬಂದ್ ಪಟ್ಟಿಗಿಲ್ಲೇ ಹಾಕ್ತಾನೆ.
ಮಂಗಳೂರು
ಹ್ಞೂ
ಮಂಗಳೂರಿಂದ ಬೆಂಗಳೂರಿಗೆ ತೊಂಬತ್ತು ಮಿನಿಟ್ ಬೇಕು ಬರಲಿಕ್ಕೆ
ಒಂಬತ್ತು ಮಿನಿಟ್.
ಮಿನಿಟು.
ಹ್ಮ್
ಬೆಂಗಳೂರಿಂದ ಮಂಗಳೂರಿಗೆ ಹೋಗೋಕ್ಕೆ ಒಂದೂವರೆ ತಾಸು ಬೇಕು.
ಹ್ಮ್
ಅದಕ್ಕೆ ಎದಕ್ಕೆ ಲೇಟ್ ಆಗತ್ತೆ ಹೋಗುವಾಗ?
ಹ್ಮ್ ಅದೇ ಟ್ರೈನ್ಲೆ ಹೋಗಿರ್ತೈತಿ, ಅದ ಏರೋಪ್ಲೇನ್ಲೆ
ಟ್ರೈನ್ಯಾಗ
ಎರಡು ಏರೋಪ್ಲೇನ ಅತ್ತಾಗಿದ್ದ ಬರ್ಬೇಕಾದ್ರೆ ಏರೋಪ್ಲೇನ ತೊಂಬತ್ತು ಮಿನಿಟೇ ಬರ್ಬೇಕು.
ಹೋಗಿರ್ತೈತಿ. ನಡಬಾರ್ಕ ಏನ್ರ ಪ್ರಾಬ್ಲಮ್ ಆಗಿರ್ಬೇಕು.
ಇದಕ್ಕೆ ಏನು
ಇನ್ನೊಮ್ಮೆ ಹೇಳ.
ಮಂಗಳೂರಿಂದ ಬೆಂಗಳೂರಿಗೆ ಬರೋಕೆ,
ಮಂಗಳೂರಿಂದ ಬೆಂಗಳೂರಿಗೆ ಬರಕ
ಬೆಂಗಳೂರು ಬರಲಿಕ್ಕೆ ತೊಂಬತ್ತು ಮಿನಿಟ್ ಬೇಕು. ಹೊಳ್ಳೆ ಬೆಂಗಳೂರಿಂದ ಮಂಗಳೂರಿಗೆ ಹೋಗೋಕ್ಕೆ ಒಂದೂವರೆ ತಾಸು ಬೇಕು. ಎದಕ್ಕೆ ಲೇಟ್ ಆಗತ್ತ?
ಏನೋ
ಲೇಟ್ ಅಲ್ಲಿ ಎರಡು ಒಂದ ಸೇಮ.
ಒಂದೂವರೆ ತಾಸು ತೊಂಬತ್ತು ಮಿನಿಟ್ ಇದ್ರೊಳಗೆ ಕನ್ಫ್ಯೂಸ್ ಮಾಡ್ತೀಯಲ್ಲ ನೀನು.
ಇಲ್ಲ ಇಲ್ಲಿ ನಮ್ಮ ಊರಾಗ ಒಬ್ಬ ಇದಕ್ಕೆ ಹೋಗ್ಬೇಕಾಗಿತ್ತು, ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಯಪ್ಪ ನನಗೆ ನೂರ ಐವತ್ತು ರೂಪಾಯಿ ಕೊಡು, ದೇವಸ್ಥಾನಕ್ಕೆ ಹೋಗ್ತೀನಿ ಪ್ರವಾಸಕ್ಕೆ ಅಂದ.
ಹ್ಞೂ ಹ್ಞೂ
ಏ ನಾನು ನೂರ ಐವತ್ತು ಕೊಡೋಕ್ಕಾಗಲ್ಲಪ್ಪ, ಹದಿನೈದು ರೂಪಾಯಿ ಕೊಡ್ತೀನಿ, ತೊಗೊಂಡು ಹೋಗಿದ್ರು ಹೋಗ್ಬಿಡ್ತೀನಿ ಬಿಡ ಅಂದ.
ನೂರ ಐವತ್ತು ದೇಡ್ನೂರ ಎರಡು ಒಂದು.
ಕಮ್ಮಿ ಆಗ್ಬಿಟ್ಟತಿ. ಕಮ್ಮಗ ನಾ ಆ ವರ್ಷ ಜಾತ್ರೆಗೆ ಹೋಗೋದು ಬಂದ್ ಆಗ್ಬಿಡ್ತೆ ಅಂದ.
ಹಾಂ
ಅವರು ಜಾತ್ರೆಗೆ ಬಂದವ್ರಿಗೆ ಹೇಳ್ದ, ಏನೋ ಅಪ್ಪ ನೂರೈವತ್ತು ರೂಪಾಯಿ ಕೊಡೋಕ್ಕಾಗಲ್ಲ ಅಂದ, ದೇಡ್ನೂರು ರೂಪಾಯಿ ಕೊಡ್ತೀನಿ ಅಂದ.
ಹ್ಞೂ
ನಾವು ಅಲ್ಲಿ ಅಂದ್ಬಿಟ್ನಪ್ಪ. ಏ ನೀನ ಎರಡು ಒಂದ ನನ್ನ ಮಾಳ ಮತ್ತು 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 ಮತ್ತೊಂದು ವರ್ಷ ಮುಂದಿನ ವರ್ಷ ಬರ್ತಲ್ಲ, ಅವಾಗ ಅದ ದೇಡ್ನೂರು ರೂಪಾಯಿ ಕೊಡಕ್ಕೆ ಹೋಗಿ
ಹಾಂ ಹಿಂಗೆ ಹಿಂಗೆ ನೋಡಿ ಕನ್ಫ್ಯೂಸ್ ಆಗತ್ತೆ ಹಿಂಗೆ.
ಹಾಂ ಅಲ್ಲಿ
ದೀಡ್ನೂರು ರೂಪಾಯಿ ಅಂದ್ರೆ ತಿಳಿಲಾರ್ದಾರ ಎಲ್ಲರಿಗೂ ತಿಳಿಯಂಗಿಲ್ಲ ದೀಡ್ನೂರು ಅಂದ್ರೆ.
ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕದ ಕಡೆ ನೂರ ಐವತ್ತು ರೂಪಾಯಿಕ ದೀಡ್ನೂರು ಅಂತಾರ.
ಹ್ಞೂ ಹ್ಞೂ
ಅದ ಬೆಂಗಳೂರು ಕಡೆ ಹೋಗಿ ಮಂಗಳೂರು ಕಡೆ ಹೋಗಿ ದೀಡ್ನೂರ ಅವ್ರಿಗೆ ತಿಳಿದನ ಇಲ್ಲ.
ಹ್ಞೂ
ಎಕ್ಸಾಂಪಲ್ ನಮ್ಮ ಸ್ಕೂಲ್ನಾಗನ ಆಗೈತಿ.
ಏನಂತಾರ ಮಮ್ಮಿ?
ಅಲ್ಲಿ ಏನಿದ್ರು ನೂರ ಐವತ್ತು ಹಿಂಗೆ ಹತ್ತು ಕನ್ನಡದಾಗ ನಾ ಮಾತಾಡೋದಷ್ಟ ತಿಳಿದೈತೆ ಅಲ್ಲಿ.
ನೂರೈವತ್ತು ಇನ್ನೂರೈವತ್ತು.
ಹ್ಞೂ
ಇನ್ನೊಬ್ಬ ಇದ್ದ.
ಹ್ಮ್
ಹ್ಮ್ ಅವನಿಗೆ ಅರವತ್ತು ಅವಾಗ ಇಪ್ಪತ್ತು.
ಅದ್ರಾಗೂ ಎರಡ್ನೂರ ಅಂದ್ರೆ ತಿಳಿಲಿಲ್ಲ, ಇನ್ನೂರ ಅಂತಾನ ಹೇಳ್ಬೇಕು.
ಹ್ಞೂ
ಬೆಂಗಳೂರು ಕಡೆ ಇನ್ನೂರ ಅಂದ್ರೆ ತಿಳಿತೈತಿ, ಎರಡ್ನೂರ ಅಂತ ತಿಳಿ
ಹ್ಞೂ ಹೌದು.
ನಾನು ಎರಡ್ನೂರ ಎರಡ್ನೂರ ಅಂತ ನಾನಾಗತ್ತೆ, ಎರಡ್ನೂರ ಏನು ಎರಡ್ನೂರ ಅಂತಾರ ಅವರು.
ಯಾಕ ಅವನು ಚಲೋ ಕೆಲಸ ಮಾಡ್ತಿದ್ನ.
ಹ್ಮ್
ಅವನಿಗೆ ಅವಾಗ ಇಪ್ಪತ್ತ ಐದು ವರ್ಷದ ಹಿಂದೆ ಎಪ್ಪತ್ತು ರೂಪಾಯಿ ಇತ್ತ ಪಗಾರ ಡೈಲಿ.
ಹ್ಮ್ ಹ್ಮ್
ಏ ಚಲೋ ಕೆಲಸ ಮಾಡ್ತೀನಿ, ನಿನ್ಗೊಂದು ಹತ್ತು ರೂಪಾಯಿ ಜಾಸ್ತಿ, ಎಂಬತ್ತು ರೂಪಾಯಿ ಕೊಡು. ಏ ನನಗೆ ಎಂಬತ್ತಾರು ತೊಳೆದು ಬಿಡ್ರಿ ಅಣ್ಣ. ಹಾಂ, ಎಪ್ಪತ್ತಾರು ಕೂಡ ತೊಳೋಣ.
ಹ್ಮ್ ಹ್ಮ್
ಎಪ್ಪತ್ತ ಎಂಬತ್ತಂದ್ರ
ಏ ಎಪ್ಪತ್ತಕ್ಕೆ ಎಪ್ಪತ್ತರ ಮೇಲೆ ಮತ್ತೆ ಹತ್ತು ರೂಪಾಯಿ, ಎಂಬತ್ತು ಜಾಸ್ತಿ ಆಗತ್ತೆ ಪೇಮೆಂಟ್ ಅಂದಾಗ, ಹೌದನ ಹಾಗಾದ್ರೆ ಕೊಡ್ರಿ ಅಂದ.
ಅವಾಗ ಗೊತ್ತಿಲ್ಲ ಅವಾಗ.
ಗೊತ್ತಾಗಲ್ಲ ಒಬ್ಬೊಬ್ರಿಗೆ, ಹಾಗೆ ದುಡಿಯೋರ್ತಾರ.
ಹ್ಮ್ ಹೌದು, ಎಜುಕೇಟೆಡ್ ಇಲ್ಲ ಅನ್ಸತ್ತವ.
ಅಂಥವ್ರು ಇದ್ದವ್ರನ್ನ ಮಂದಿ ಚಲೋ ಇದ್ದವ್ರು ದುರುಪಯೋಗ ಪಡ್ಕೊಂಡ್ಬಿಡ್ತಾರ ಅಂಥವ್ರ ಕಡೆಯಿಂದ.
ಹೌದು. ಹ್ಮ್ ಮುಗ್ಧತೆನ ಯೂಸ್ ಮಾಡ್ಕೊಂತಾರ.
ಹ್ಞೂ ಅದನ್ನು ದುರುಪಯೋಗ ಪಡ್ಕೊಂಡ್ಬಿಡ್ತಾರ ಮಂದಿ.
ಹ್ಮ್
ಬಿಸಿ ಬಿಸಿ ತಿನ್ನಾಕತ್ತೇನಿ, ಶೆಕೆ ಆಗಕತ್ತೈತಿ ನಂಗೆ.
ಅದು ಅದು ಹಳ್ಳ್ಯಾಗ ಅಂಕಾರ ಭಾಳ ದುರುಪಯೋಗ ಆಗ್ತದೆ
ಹ್ಮ್ ಹಳ್ಳಿ ಮಂದಿ ತಿಳಿಯಂಗಿಲ್ಲಲ್ಲ.
ನಾ ಹರಿದೇನ ನನವ.
ಅದು. ಕುರಿ ವ್ಯಾಪಾರ.
ಮೊದಲಿತ್ತು, ಈಗ ಅಷ್ಟೇನು ಇಲ್ಲ. ಈಗೆಲ್ಲ ಎಜುಕೇಟೆಡ್ ಅದಾರಲ್ಲ, ಸ್ವಲ್ಪ ಅಲ್ಪ ಇಲ್ಲಿ ಸ್ವಲ್ಪ ಕಲ್ತಾ ಇರ್ತಾರ.
ಹ್ಞೂ ಅದಾರ, ಆದ್ರೆ ಇನ್ನೂ ಒಂದಿಟ್ಟು ಐತಿ.
ಐತಿ.
ಹ್ಞೂ
ಈ ಕ್ವಶನ್ ಟೆಸ್ಟ್ ಮಾಡ್ತೇನೆ ನನ್ನ ಫ್ರೆಂಡ್ಸಿಗೆ.
ಯಾರಿಗೆ?
ನನ್ನ ಫ್ರೆಂಡ್ಸಾ?
ಏಯ್ ಅಲ್ಲಿ ಹೋಗಿ ಚಿಕ್ಕ ಮಗು ಪ್ರಶ್ನೆ ಮಾಡ. ಹಾಂ ಕಾ ಈ ಶಾಂತ ಚಿಕ್ಕಮ್ಮಗ ಒಮ್ಮೆ ಪ್ರಶ್ನೆ ಮಾಡ.
ಹೌದು, ಚಿಕ್ಕಮ್ಮರಿಗೆ ಅಯ್ಯೋ. ಹ್ಮ್
ಹ್ಮ್
ಅವ್ರ ಅಷ್ಟು ಒಬ್ರ ಇರ್ಬೇಕು.
ಒಬ್ಬರೊಬ್ಬರ ಇದ್ದಾಗ ಪ್ರಶ್ನೆ ಮಾಡ್ಬೇಕು, ಅಷ್ಟು ಇದ್ದಾಗ ಅಲ್ಲ. ಮತ್ತ
ಹ್ಮ್
ಅಕ್ಕ.
ಈಗ ಹಾಂ ಹಾಂ
ವಿಡಿಯೋ ಮಾಡ್ತಾ ಬರುತ್ತೆ.
ಇದು ಲೇಟ್ ಆಗತ್ತ, ಹೋಗಿರ್ತೈತೆ ತಗೋದಿಲ್ಲಿ.
ನೋಡಿಲ್ಲಿ, ಚಿಕ್ಕಪ್ಪ ಬಂದಾಗ ಒಮ್ಮೆ ಪ್ರಶ್ನೆ ಮಾಡ, ಅವನು ಅವ್ನು ಕನ್ಫ್ಯೂಸ್ ಮಾಡ.
ಹ್ಮ್
ಹೆಂಗೆ ಹೇಳ್ಬೇಕು? ಬೆಂಗಳೂರಿಂದ ಮಂಗಳೂರಿಗೆ ತೊಂಬತ್ತು ಮಿನಿಟ್ನೇ ಹೋಗುತ್ತೆ ಚಿಕ್ಕಪ್ಪ ಅಂತ ಹೇಳ್ಬೇಕು.
ಹಾ
ಅದೇ ಮಂಗಳೂರಿಂದ ಬೆಂಗಳೂರು ಬರ್ಬೇಕಾದ್ರೆ ಒಂದೂವರೆ ತಾಸು ತೊಂತು, ಯಾಕೆ ಲೇಟ್ ಆಯಿತು?
ಹಾ
ಏ ಕೇಳ ನೋಡೋಣ.
ಮಂಗಳೂರು ಬೆಂಗಳೂರಿಂತ್ರ ಮಂಗಳೂರಿಗೆ ಹೋಗಾಕ ತೊಂಬತ್ ಮಿನಿಟ್.
ಬರೀ ತೊಂಬತ್ತು ಮಿನಿಟ್.
ಬರೀ ತೊ ಬರೀ ಸೇರಿಸ್ಬೇಕು.
ಬರೀ
ಹ್ಞೂ
ಬರೀ ತೊಂಬತ್ ಮಿನಿಟ.
ಹ್ಞೂ
ಮತ್ತ ಅದೇ ಮಂಗಳೂರಿಂತ ಬೆಂಗಳೂರಿಗೆ ಹೋಗಾಕ ಒಂದೂವರೆ ತಾ.
ಹಾ, ಬೆಂಗಳೂರಿಂದ ಮಂಗಳೂರಿಗೆ ಹೋಗಾಕ.
ಅದು ಹೆಂಗಾರ ಹಂಗ ಅದ.
ಹೆಂಗಾರ ಒಟ್ಟು ಉಲ್ಟಾ ಪಲ್ಟಾ ಹೇಳ್ಬೇಕು.
ಹ್ಞೂ ಉಲ್ಟಾ ಪಲ್ಟಾ ಹೇಳ.
ಇಲ್ಲ, ಅಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತ.
ಹ್ಞೂ
ಅದಕ್ಕ ವಾಪಸ್ ಅಲ್ಲಿದ್ದ ಬರ್ತತಿಲ್ಲ ಅದು ಟ್ರೈನ್, ಇದು ವಿಮಾನ ಅಲ್ಲಿ ಇರ್ತೈತ, ಇಲ್ಲಿದ್ದ ಬರ್ತೈತಲ್ಲ ಅದ ವಾಪಸ್.
ಹ್ಞೂ ಹ್ಞೂ
ನಾ ಏನ್ ಮಾಮ, ಇಲ್ಲಿ ನೋಡ, ಬೆಂಗಳೂರಿಂದ
ಏ ಫಸ್ಟು
ಏ ಪುಟ್ಟ,
ಮಂಗಳೂರ
ಮಂಗಳೂರಿಂದ ಬೆಂಗಳೂರರ ಅನ್ನು, ಬೆಂಗಳೂರಿಂದ ಮಂಗಳೂರರ ಅನ್ನು.
ಬೆಂಗಳೂರಿಂದ ಮಂಗಳೂರು.
ಫ್ಲೈಟ್
ಹ್ಞೂ
ಬೆಂಗಳೂರಿಂದ ಮಂಗಳೂರಿಗೆ ಬರಾಕ ಬರೀ ತೊಂಬತ್ತು ಮಿನಿಟ್ ಬೇಕ.
ಹ್ಞೂ ಹ್ಞೂ ಅದು ರೂಪ ರುಪೀಸ್ನಿಗೆ ಹೇಳ.
ಹ್ಞೂ
ಹೆಂಗೆ ರುಪೀಸ್ ಹೆಂಗೆ ಹೇಳ್ಬೇಕಂದ್ರೆ ಒಂದು ಸಾವಿರದ ಐನೂರು ಅಥವಾ ಎರಡು ಸಾವಿರ ಅಂತ ಹೇಳ.
ಎಷ್ಟ?
ಏನು ರುಪೀಸ್ ಹೇಳ್ಬೇಕು?
ಅಮೌಂಟ್ ಅದ್ರ ಚಾರ್ಜ್ ಅದು ಹೆಚ್ಚು ಕಮ್ಮಿ ಇರ್ತಾವೆ ಬರುವಾಗ ಹೋಗುವಾಗ.
ಹಾಂ ಹಾಂ
ಏನ ಹೋಗುವಾಗ ಬರುವ ರೇಟ್ ರೇಟ್ ಹೆಚ್ಚು ಕಮ್ಮಿ ಇರ್ತಾವ. ಹಾಂ, ಇತ್ತಾಗಿದ್ದ ಹೋಗುವಾಗ.
ಹ್ಞೂ ಹ್ಞೂ ರುಪೀಸ್ ಬೇಡ, ಈಗೇನು ಕೇಳಿಲ್ಲ, ಇಷ್ಟ ಸಾಕು ಕ್ವಶನ್.
ಹಾಂ, <laughs>
ಹಾಗೆ ಮತ್ತೆ ಕನ್ಫ್ಯೂಸ್ ಆಗತ್ತೆ ಅಕ್ಕಿಗೆ.
ಇದನ್ನ ಗ್ರೂಪಿಗೆ ಹಾಕಿನಿ, ನೋಡ್ಯಾರ ಈಗ ಅವ್ರು.
ಏ ಹೌದು, ಮತ್ತೆ ಗ್ರೂಪಿಗೆ ಹಾಕಿ ಅಲ್ಲಿ ನಾವು ವಿಡಿಯೋ
<laughs>
ಒಂದು ನೋಡಿರ್ತಾನ ಗುರು,
ನೋಡಿರ್ತಾರ ಅವ್ರು. ಶಾಂತ ಚಿಕ್ಕಮ್ಮನ ಕೇಳಿ ಆಕಿಗೆ.
ನೋಡಿರಂಗಿಲ್ಲ ಅಕ್ಕಿ. ಅಕ್ಕಿನ ಕೇಳು ಇನ್ನು.
ಹೆಂಗ್ ಕೇಳೋದು? ಒಂದು ಫ್ಲೈಟ್ ಬೆಂಗಳೂರಿಂದ ಮಂಗಳೂರಿಗೆ ಹೋಗಕ್ಕ ಬರೇ ತೊಂಬತ್ತು ಮಿನಿಟ್, ನೈಂಟಿ ಮಿನಿಟ್.
ಹ್ಞೂ ಹ್ಞೂ ಹ್ಞೂ
ಅದೇ ಫ್ಲೈಟ್ ಮಂಗಳೂರಿಂದ ಬೆಂಗಳೂರಿಗೆ ಬರಾಕ ಒನ್ ಅವರ್
ಹ್ಞೂ
ಒಂದೂವರೆ ತಾಸು ಅನ್ನ.
ಹ್ಞೂ
one hour thirty minute.
ಏ ತರ್ಟಿ ಮಿನಿಟ್ ಅನ್ಬೇಡ, ಒಂದೂವರೆ ತಾಸು.
ಹ್ಞೂ ಒಂದೂವರೆ ತಾಸು ಅನ್ಬೇಕ.
ಒಂದೂವರೆ ತಾಸ, ಒಂದೂವರೆ ತಾಸ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಲೇಟ್ ಆತು?
ಹ್ಞೂ
ಕಾರಣ ಎಲ್ಲಿ ಆಯ್ತು ಲೇಟು?
ನೀನು ಮತ್ತಲ್ಲಿ ಒಂದು ತಾಸು ತರ್ಟಿ ಮಿನಿಟ್ ಅಂದ್ರೆ ಮತ್ತಲ್ಲಿ ಗೊತ್ತಾಗ್ಬಿಡ್ತೈತಿ.
ಹ್ಞೂ.
ಹೆಂಗ್ ಗೊತ್ತಾಕೇತಿ?
ಒಂದೂವರೆ ತಾಸು ಅನ್ಬೇಕದ, ಅಂದ್ರೆ ಕನ್ಫ್ಯೂಸ್ ಆಗುತ್ತದ.